Energy sports Bethamangala. ನಮ್ಮಲ್ಲಿ ವಿವಿಧ ಸ್ಪೋರ್ಟ್ಸ್ಗಳಿಗೆ ಬೇಕಾಗುವ ಕ್ರಿಕೆಟ್ ಬ್ಯಾಟ್ ಮತ್ತು ball, volleyball net, customise sports jersey, ಟ್ರೋಫಿಗಳು, ಮೆಡಲ್ಸ್, ನೆನಪಿನ ಕಾಣಿಕೆಗಳು, ಬ್ಯಾಡ್ಜಸ್ ಸೇರಿದಂತೆ ಎಲ್ಲಾ ರೀತಿಯ ಸಾಮಗ್ರಿಗಳು ದೊರೆಯುತ್ತದೆ. ಜೊತೆಗೆ ಸನ್ಮಾನ ಮಾಡಲು ಮೈಸೂರು ಪೇಟ ಹಾರ ಮತ್ತು ಎಲ್ಲಾ ರೀತಿಯ ಶಲ್ಯಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಮುಖ್ಯವಾಗಿ ಒಳ್ಳೆ ಗುಣಮಟ್ಟದಲ್ಲಿ. ಒಮ್ಮೆ ಭೇಟಿ ನೀಡಿ ಎನರ್ಜಿ ಸ್ಪೋರ್ಟ್ಸ್ bethamangala, ರೆಡ್ಡಿ ಕಾಂಪ್ಲೆಕ್ಸ್, ಅಶ್ವಿನಿ ಕಲ್ಯಾಣ ಮಂಟಪ ಪಕ್ಕ, ಬಸ್ ನಿಲ್ದಾಣ, bethamangala. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮಾಲೀಕರು ಹರಿಚಿನ್ನು, ಮೊಬೈಲ್ ಸಂಖ್ಯೆ ಏಳು ಏಳು ಒಂಬತ್ತು ಐದು ಎಂಟು ಸೊನ್ನೆ ಆರು ಒಂಬತ್ತು ಸೊನ್ನೆ ನಾಲ್ಕು.
ಕೂಡ ಒಂದು ಕಮಿಟ್ಮೆಂಟ್ ಇದೆ ಅಲ್ಲ, ನಾವು ಆ ಭಾಗದಲ್ಲೇ ಹೋದ್ರೆ ಕೆಲವೊಂದು ಸಮಸ್ಯೆಗಳನ್ನ ಬಗೆಹರಿಸ್ಬೋದು ಅಂತ ಅನ್ಸುತ್ತೆ. ನೀವು ಯಾವ ಪಂಚಾಯತ್ಗೆ ಹೋದ್ರು ನಿಮ್ಮ ಆಂಬ್ಯುಲೆನ್ಸ್ ನ ಪರಿಚಯ ಮಾಡಿ ತಗೊಂಬಂದು, ಹಾ ಮತ್ತೆ ಡಾಕ್ಟರ್ಸ್ ಆ ಭಾಗದಲ್ಲಿ ಯಾವ ಡಾಕ್ಟರ್ಸ್ ಇರ್ತಾರೆ ಅನ್ನೋದು ಎಲ್ಲ ಒಂದು ಕಲೆಕ್ಟಿವ್ ಎಫರ್ಟ್ಸ್ ಹಾಕೋದ್ರಿಂದ ಸ್ವಲ್ಪ ಬದಲಾವಣೆ ತರ್ಬೋದು ನಾವು ಕೂಡ. ಆಮೇಲೆ ಈ ದಿನ ನೀವು ಕೆಲಸ ಮಾಡೋದಕ್ಕೆ, ಭಾನುವಾರ ರಜೆ ದಿನ ಕೆಲಸ ಮಾಡೋದಕ್ಕೆ ವಿಶೇಷವಾಗಿ ನಿಮ್ಗೆಲ್ರಿಗೂ ನನ್ನ ಧನ್ಯವಾದಗಳು. ಮಾಧ್ಯಮ ಕೂಡ ನಮ್ ಜೊತೆಯಲ್ಲಿತ್ತು ಎಲ್ಲಾ ಸಂದರ್ಭದಲ್ಲೂ, ನಿಮ್ಗೂ ಕೂಡ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ಅರೇಂಜ್ಮೆಂಟ್ಸು ಎಲ್ಲ ಪಂಚಾಯತಿ ವೈಸ್ ಸದಸ್ಯರು ಎಲ್ಲ ಜವಾಬ್ದಾರಿ ತಗೊಂಡ್ ಮಾಡಿದ್ದೀರಾ. ಸ್ಯಾಟರ್ಡೇಸ್ ಮಾಡೋಣ, ಎರಡೆರಡೆ ಮಾಡೋಣ. ಸರ್ಕಾರ ಯಾವ ರೀತಿ ಜನಸ್ಪಂದನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ, ನಾವು ತಾಲೂಕು ಹಂತದಲ್ಲೂ ಕೂಡ ಜ- ಕುಂದುಕೊರತೆಗಳ ಸಭೆಯನ್ನ ಆ ಪಂಚಾಯತಿ ಹಂತದಲ್ಲಿ ಮಾಡೋಣ ಅನ್ನುವಂತ ಒಂದು ಆಲೋಚನೆ ಮಾಡಿದ್ವಿ. ತಾಲೂಕ್ ಹಂತದಲ್ಲಿ ಮಾಡಿದ್ವಿ ನಾವು. ಡಿ ಸಿ ಅವರ ಡಿ ಸಿ ಅವರು ಮತ್ತೆ ಎಲ್ಲ ಅಧಿಕಾರಿಗಳು, ಜಿಲ್ಲಾ ಆಡಳಿತಾನೇ ಬಂದು ನಾವು ತಾಲೂಕ್ ಹಂತದಲ್ಲಿ ಒಂದ್ಸತಿ ಕುಂದುಕೊರತೆಗಳ ಸಭೆಯನ್ನ ಮಾಡಿದ್ವಿ. ಈಗಾಗ್ಲೇ ನಾವು ಹನ್ನೊಂದು ಪಂಚಾಯತಿಯನ್ನ ಕುಂದುಕೊರತೆಗಳ ಸಭೆ ಮಾಡಿದಾಗ ಅದ್ರ ಜೊತೆಯಲ್ಲೂ ಕೂಡ ನಾವು ರಾಜೀವ್ ಗಾಂಧಿ ವಸತಿ ಹೌಸಿಂಗ್ ಬೋರ್ಡ್ದು ಆ ಮನೆಗಳನ್ನ ಹಂಚಿಕೆ ಮಾಡುವಂತ ಒಂದು ಸಂದರ್ಭನೂ ಆ ಕಾಮಗಾರಿ ಪತ್ರವನ್ನ ಕೊಡುವಂತದ್ದು ಇತ್ತು. ಕುಂದುಕೊರತೆಗಳು ಅಂತ ನೋಡಿದಾಗ ಕೆಲವೊಂದು ಸ್ಥಳೀಯವಾಗಿರುವಂತ ಸಮಸ್ಯೆಗಳು ಆ ಪಂಚಾಯತಿ ವ್ಯಾಪ್ತಿಗೆ ವಿಶೇಷವಾಗಿದೆ. ಅದನ್ನ ಅರ್ಥ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡಿದೀವಿ. ನಾವಾಗಿರ್ಬೋದು, ಕಂದಾಯ ಇಲಾಖೆ ಆಗಿರ್ಬೋದು, ಪಂಚಾಯತಿ ಆಗಿರ್ಬೋದು. ಕೆಲವೊಂದ್ ಪಂಚಾಯತಿಯಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇದಾವೆ, ಕೆಲವೊಂದ್ ಪಂಚಾಯತಿಯಲ್ಲಿ ಕಂದಾಯ ಇಲಾಖೆ ಸಮಸ್ಯೆ ಇದೆ, ಕೆಲವೊಂದ್ ಪಂಚಾಯತಿಯಲ್ಲಿ ರೇಷನ್ ಕಾರ್ಡ್ಸ್ ಜಾಸ್ತಿ ಸಮಸ್ಯೆ ಇದೆ. ಒಂದೊಂದ್ ಪಂಚಾಯತಿಯಲ್ಲಿ ಒಂದೊಂದ್ ರೀತಿಯ ಸಮಸ್ಯೆ ಬೆಳಕಿಗೆ ಬರುವಂತ ಪ್ರಯತ್ನ ಆಗ್ತಾ ಇದೆ. ಕೆಲವೊಂದ್ ಜಾಗದಲ್ಲಿ ಅನಿಮಲ್ ಹಸ್ಬೆಂಡ್ರಿ ಡಾಕ್ಟರ್ ಅವ್ರದ್ದು ಸಮಸ್ಯೆ ಇದೆ. ಆ ತರ ವಿಶೇಷವಾಗಿ ಒಂದ್ ಪಂಚಾಯತಿಯಲ್ಲಿ ಇದೇ ಸಮಸ್ಯೆ ಇದೆ ಅಂತಲ್ಲ, ಆ ಪಂಚಾಯತಿ ವ್ಯಾಪ್ತಿಗೆ ಅದರದೇ ಆದ ಸಮಸ್ಯೆ ಏನಿದೆ ಅನ್ನುವಂಥದ್ದು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡಿದೀವಿ. ಬರುವಂತ ದಿನಗಳಲ್ಲಿ ಯಾವುದೇ ಸಮಸ್ಯೆ ಆದ್ರೂ ಪರಿಹಾರ ಇದೆ, ಅದಕ್ಕೆ ದಾರಿ ಇದೆ ಅನ್ನುವಂಥದ್ದನ್ನ ತಿಳ್ಕೊಂಡಿದೀವಿ. ಎಲ್ಲ ಹದ್ನಾರು ಪಂಚಾಯತಿ ಒಂದೇ ಹತ್ರ ಬಂದಿದ್ರೆ ನಾವ್ ಇಷ್ಟು ಗಮನ ಹರ್ಸಕ್ ಆಗ್ತಿರ್ಲಿಲ್ಲ. ನಾವೇ ಆ, ತಾಲೂಕ್ ಮಟ್ಟದ ಎಲ್ಲಾ ಅಧಿಕಾರಿಗಳು ಪಂಚಾಯತಿ ಹಂತಕ್ಕೆ ಹೋಗಿದ್ರಿಂದ ಇನ್ನೂ ಹೆಚ್ಚಿನ ನಾವು ಆಸಕ್ತಿಯಿಂದ ಕೆಲಸ ಮಾಡಕ್ ಅವಕಾಶ ಆಗಿದೆ ಅಂತ ಹೇಳ್ತಾ, ಅದರಲ್ಲೂ ಅಧಿಕಾರಿ ವರ್ಗದವರು ಕೂಡ ಸರ್ಕಾರ ಆದೇಶ ಮಾಡಿದ ತಕ್ಷಣನೇ ಅವ್ರ ಜವಾಬ್ದಾರಿಯಿಂದ ಮಾಡಿದ್ದು ಕೂಡ ಒಂದ್ ರೀತಿ ಜನಕ್ಕೆ ಅನುಕೂಲ ಆಗ್ತಾ ಇದೆ. ನಾವು ಮೂರ್ ತಿಂಗಳಿಗೊಂದ್ಸತಿ, ಐದ್ ತಿಂಗಳಿಗೊಂದ್ಸತಿ ಪದೇ ಪದೇ ನಾವೇ ಅವ್ರ ಹತ್ರ, ಸರ್ಕಾರನೇ ಜನರ ಮನೆ ಬಾಗಿಲ್ಗೆ, ರೈತರ ಮನೆ ಬಾಗಿಲ್ಗೆ ಹೋಗುವಂತ ಪ್ರಯತ್ನ ಮಾಡಿದ್ರೆ ಇನ್ನೂ ಸುಧಾರಣೆಗಳಾಗ್ಬೋದು ಅನ್ನುವಂಥದ್ದು ನಂಬಿಕೆ ನನ್ನಲ್ಲಿದೆ. ರೆವೆನ್ಯೂ ಡಿಪಾರ್ಟ್ಮೆಂಟ್ ಜಾಸ್ತಿ ಇದೆ. ಸರ್ವೆ ಬಗ್ಗೆ, ಸ್ಮಶಾನದ ಸರ್ವೆ ಬಗ್ಗೆ, ಕೆರೆ ಸರ್ವೆ ಬಗ್ಗೆ, ನಕಾಶೆದಾರಿ ಒತ್ತುವರಿ ಬಗ್ಗೆ, ಇಂಥದ್ರ ಬಗ್ಗೆನೂ ಸ್ವಲ್ಪ ಜಾಸ್ತಿ ಸಮಸ್ಯೆಗಳಿದ್ದಾವೆ. ನಮ್ಮಲ್ಲಿ ತಾಲೂಕ್ ಸರ್ವೇಯರ್ ಒಬ್ಬರೇ ಇರೋದ್ರಿಂದ, ಅಫಿಷಿಯಲ್ ಆಗಿ ಒಬ್ಬರೇ ಇರೋದ್ರಿಂದ ಕಾಲಾವಕಾಶ ತಗೊಂಡ್ ಮಾಡ್ತೀವಿ ಅನ್ನುವಂಥದ್ದನ್ನ ನೇರವಾಗಿ ಜನಸಾಮಾನ್ಯರ ಮಧ್ಯೆ ಹೇಳುವಂತ ಪ್ರಯತ್ನ ಮಾಡಿದೀವಿ. ಇನ್ನು ಬರುವಂತ ದಿನಗಳಲ್ಲಿ ಇನ್ನೂ ಸೂಕ್ಷ್ಮವಾಗಿರುವಂತ ಸಮಸ್ಯೆಗಳನ್ನ ಗುರುತಿಸ್ತೀವಿ, ಬಗೆಹರಿಸುವಂತ ಪ್ರಯತ್ನ ಮಾಡ್ತೀವಿ.
ಏಳು ಆರೇಳು ಪಂಚಾಯತಿಗಳಿಗೆ ಜೀವದಾನ ಕೊಡುತ್ತೆ. ಅಂತ ಪಂಚಾಯತಿ ನೀರು ಇವಾಗ ಹಾಳಾಗ್ತಾ ಇದೆ. ಆ ತೂಪು ಎತ್ಬಿಟ್ಟು ಇವಾಗ ಇನ್ನು ಎರಡು ತಿಂಗಳು ಕೂಡ ಬರುತ್ತೋ ಇಲ್ವಾ, ಆ ಖಾಲಿ ಆಗೋದ್ರೆ ಎಲ್ಲಾ ಬೋರ್ಗಳೆಲ್ಲ ಬತ್ತೆ ಹೋಗುತ್ತೆ. ಅದರಿಂದ ಶಾಸಕರಿಗೆ ಮನವಿ ಮಾಡ್ತಾ ಇದ್ದೇನೆ, ಇವತ್ತು ಆ ತೂಪು ಮುಚ್ಚಿ ನೀರು ನಿಂತರೆ ಎಲ್ಲ ಸಾರ್ವಜನಿಕರಿಗೂ ರೈತರಿಗೆ ಒಳ್ಳೇದಾಗುತ್ತೆ. ಮತ್ತು ಇವು ಇವು ನಮ್ಮ ಶಾಸಕರು ಜಾತಿ ಭೇದ ಇಲ್ಲದೆ ಏನೇ ಇದ್ರು ತಮ್ಗೆಲ್ಲರಿಗೂ ಸಹಾಯ ಮಾಡ್ತಾರೆ. ಮುಂದೆನೂ ಅಷ್ಟೇ, ನಮ್ಗಿಂತ ಶಾಸಕರು ಸಿಕ್ಕಿದ್ದ ಅದೃಷ್ಟ. ಅವರು ಜಾತಿ ಭೇದ ಇಲ್ಲ, ಅವ್ರ ಹತ್ರ ಏನಿಲ್ಲ. ಅದರಿಂದ ಅವರಂದ್ರೆ ನನಗೆ ಬಹಳ ಅಭಿಮಾನ. ಅದಕ್ಕೋಸ್ಕರನೇ ನಾನು ಯಾವ ಪಾರ್ಟಿ ಅಂತ ನೋಡಲ್ಲ, ಇದು ರಾಜಕೀಯ ಮಾತಾಡಲ್ಲ. ಆದ್ರೂ ಪಾರ್ಟಿ ಅಂತ ನಾನು ನೋಡ್ತಾ ಇಲ್ಲ. ಯಾರು ವ್ಯಕ್ತಿ ಚೆನ್ನಾಗಿರ್ತಾರೆ ಅವ್ರಿಗೆ ನಮ್ಮ ನಿಮ್ಮೆಲ್ಲರ ಸಹಾಯದಿಂದ ಎಂ ಎಲ್ ಎ ಮಾಡ್ಲಿಕ್ಕೆ ಇದು ಮಾಡ್ತಾ ಇದ್ದೀನಿ. ಇನ್ನು ಜಾಸ್ತಿ ಹೆಚ್ಚಿಗೆ ನಾನು ಮಾತಾಡಲ್ಲ, ಅಧಿಕಾರ ಬೇಕಾಗಿಲ್ಲ, ಏನಿಲ್ಲ. ಜೈ ಹಿಂದ್.
ಬೆಳಗ್ಗೆನೆ ತುಂಬಾ ಜನ ಇಲ್ಲಿ ಸೇರಿದ್ದೀರಾ. ಪಾಪ ಮನೆಯಲ್ಲಿ ಮತ್ತೆ ತೋಟದಲ್ಲಿ ಕೆಲಸಗಳಿದ್ರೇನು ನಾವೆಲ್ಲ ಅಧಿಕಾರಿಗಳು ಮತ್ತು ಮಾನ್ಯ ಶಾಸಕರು ಬರ್ತಾ ಇದ್ದೀರಂತ ನಿಮಗೆಲ್ಲ ಧನ್ಯವಾದಗಳು. ಸೊ ನನ್ನ ಹೆಸರು ನಾಗವೇಣಿ ಅಂತ. ಇದೇ ತಾಲೂಕಿನ kgf ತಾಲೂಕಿನ ತಹಶೀಲ್ದಾರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಆರು ತಿಂಗಳಿಂದ. ನಮ್ಮ ಕಚೇರಿ ಎಲ್ಲಿದೆ ಅಂತ ನಿಮಗೆಲ್ರಿಗೂ ಗೊತ್ತೇ ಇದೆ. ಸೊ ನನ್ನನ್ನು ನೋಡಿದೀರಾ ಇಲ್ಲಿರೋರು? ಸೊ ನಮ್ಮ ಕಂದಾಯ ಇಲಾಖೆ ಒಂದು ದೊಡ್ಡದಾದ ಇಲಾಖೆ, ತುಂಬಾ.
ಪರಿಸ್ಥಿತಿ ನಮಗ್ ಬರುತ್ತೆ. ಬೆಂಗಳೂರು ಬಿಟ್ರೆ ವಿಶೇಷವಾಗಿ kgf ಅಲ್ಲಿ ಬರೋ ದಿನಗಳಲ್ಲಿ ಉದ್ಯೋಗ ಸಿಗುವಂತ ಅವಕಾಶಗಳಿರುತ್ತೆ. ತುಂಬಾ ಕಂಪನೀಸ್ ಬರುತ್ತೆ, ಸರ್ಕಾರದ್ದಿರ್ಬೋದು, ನ್ಯಾಷನಲ್ ಕಂಪನೀಸು, ಮಲ್ಟಿನ್ಯಾಷನಲ್ ಕಂಪನೀಸು, ಕೋಟ್ಯಾಂತರ ಲಕ್ಷಾಂತರ ಕೋಟಿಗಳು ಇನ್ವೆಸ್ಟ್ ಮಾಡುವಂತ ಆ ವ್ಯವಸ್ಥೆಗೆ ಹೋಗಿ ನಿಲ್ಲುತ್ತೆ. ಆ ಒಂದು ದಿನ ಬಂದೇ ಬರುತ್ತೆ. ಯಾಕಂದ್ರೆ ಈ ಜಾಗನ, ಈ ಸಾವಿರ ಎಕರೆನ ಇಂಡಸ್ಟ್ರೀಸ್ ಬಿಟ್ಟು ಬೇರೆದಕ್ಕೆ ಒಂದ್ ಎಕರೆ ಕೂಡ ಬಳಸಕ್ಕಾಗಲ್ಲ. ಆ ತರ ರಿಸರ್ವ್ ಮಾಡಿ ಕೆ ಡಿ ಬಿಗೆ ಕೂಡ ಹಸ್ತಾಂತರ ಮಾಡಿದ್ದಾರೆ. ಯಾವ ಜಾಗ ಇಂಡಸ್ಟ್ರೀಸ್ಗೆ ಮಂಜೂರು ಮಾಡಿದ್ದಾರೆ ಅದನ್ನ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಅಂತ ಒಂದು ಮಿನಿಸ್ಟ್ರಿ ಇರುತ್ತೆ, ಅದಕ್ಕೆ ಡೆವಲಪ್ಮೆಂಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಂದ್ರೆ ಆ ಜಾಗಕ್ಕೆ ಇಂಡಸ್ಟ್ರೀಸೇ ಬರ್ಬೇಕು, ಬೇರೆ ಏನ್ ಕೂಡ ಬರಕ್ಕಾಗಲ್ಲ. ಯಾವ್ದೋ ಒಂದು manufacturing units, companies, software company, I T I company ಈ ತರವೇ ಬರ್ಬೇಕಾಗತ್ತೆ. ಇಂಥದ್ ಒಂದಿನ ನಮ್ ಕೆ ಜಿ ಎಫ್ಗೆ ಒಂದಿನ ಅಲ್ಲ, ಆರ್ ತಿಂಗಳಲ್ಲೋ ವರ್ಷದಲ್ಲೋ ಈ ಕಂಪನೀಸೇ ಇಲ್ಲಿಗೆ ಬರುತ್ತೆ. ಬರುವಂತ ದಿನಗಳಲ್ಲಿ ಗಾರೆ ಕೆಲಸ ಮಾಡೋರ್ಗೆ, ಮೇಸ್ತ್ರಿಗಳಿಗೆ, ಬಿಲ್ಡಿಂಗ್ ಕಟ್ಟೋರ್ಗೆ, ಮತ್ತೆ ಕಾರ್ಪೆಂಟರ್ಸ್ಗೆ, ಪ್ಲಂಬರ್ ವರ್ಕ್ ಮಾಡೋರ್ಗೆ, ಟೈಲ್ಸ್ ವರ್ಕ್ ಮಾಡೋರ್ಗೆ, ಎಲ್ಲಾ ತರದವ್ರಿಗೂ ಕೆಲಸ ಸಿಕ್ಕಾದ್ಮೇಲೆ, ಕಂಪನಿ ಆದ್ಮೇಲೆ ಓದಿರೋರ್ಗೆ ತಾನೇ ಕೆಲಸ ಸಿಕ್ಕೋದು. ಆ ತರ ಎಷ್ಟು ಜನಕ್ಕೆ ಉದ್ಯೋಗ ಸೃಷ್ಟಿ ಮಾಡುತ್ತೋ, ಎಷ್ಟು ಜನಕ್ಕೆ ಕ್ರಾಂತಿ ಸೃಷ್ಟಿ ಮಾಡುತ್ತೋ ಗೊತ್ತಿಲ್ಲ. ಬೆಂಗಳೂರು ಕೂಡ ಇವಾಗ ಓವರ್ ಪಾಪ್ಯುಲೇಷನ್, ಓವರ್ ಪೊಲ್ಯೂಷನ್, ಎಲ್ಲಿ ನೋಡಿದ್ರು ಟ್ರಾಫಿಕ್ ಜಾಮು, ಎಲ್ಲಿ ನೋಡಿದ್ರು ಆರೋಗ್ಯಕರವಾಗಿರೋ ವಾತಾವರಣ ಎಲ್ಲ ಬೆಳೆದು ಬೆಳೆದು ಜನಸಂಖ್ಯೆನೂ ಜಾಸ್ತಿ ಆಗಿದೆ, ಗಾಡಿಗಳು ಜಾಸ್ತಿ ಆಗಿದೆ, ಪೊಲ್ಯೂಷನ್, ಟ್ರಾಫಿಕ್ ಜಾಸ್ತಿ ಆಗಿದೆ. ಎಲ್ಲಿ ಹುಡುಕ್ತಾರೆ ಸರ್ಕಾರ? ನೂರ್ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿರುವಂತ ಟೌನ್ಶಿಪ್ ನ ಡೆವಲಪ್ ಮಾಡ್ತಾರೆ. ನಮ್ ತರ ಕೆ ಜಿ ಎಫ್ ನ ಟೌನ್ಶಿಪ್ ಮಾಡಿ ಡೆವಲಪ್ ಮಾಡ್ತಾರೆ. ಅಲ್ಲಿ ಕಂಪನೀಸ್ ನ ಟ್ರಾಫಿಕ್ ನ ಅವಾಯ್ಡ್ ಮಾಡೋದಕ್ಕೋಸ್ಕರ ಕಂಪನೀಸ್ ನೆಲ್ಲ ಈ ಕಡೆ ಶಿಫ್ಟ್ ಮಾಡ್ತಾರೆ. ಅದಕ್ಕೆ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಏನ್ ಬೇಕು, ಮೆಟ್ರೋ ಬೇಕಾ, ಟ್ರೈನ್ ಸರ್ವಿಸಸ್ ಬೇಕಾ, ಬಸ್ಸಸ್ ಬೇಕಾ, ಅಂತದನ್ನ ಪ್ರೊವೈಡ್ ಮಾಡಿ ನೆಕ್ಸ್ಟ್ ಹತ್ತದ್ನೈದು ವರ್ಷದಲ್ಲಿ ನಮ್ ಜಾಗ ಲಕ್ಷಾಂತರ ಜನಕ್ಕೆ ಉದ್ಯೋಗ ಕೊಡುವಂತ ವ್ಯವಸ್ಥೆಗೆ ತಗೊಂಡು ಹೋಗ್ತಾರೆ. ಸರ್ಕಾರ ಬಂದಿದ ತಕ್ಷಣ ನನ್ನ ಒಂದು ಕೊರಗನ್ನ ಈಡೇರಿಸಿದ್ದಾರೆ. ಇದು ಒಂದೇ ಒಂದು ಕೊರಗು ನನ್ ಬೇಡಿಕೆನೂ ಆಗಿತ್ತು. ನನಗೆ ಈ ಭಾಗದಲ್ಲಿ, ಗಡಿ ಭಾಗದಲ್ಲಿ ಇಂಥ ಒಂದು ಹೆಣ್ಮಗುಗೆ ಅವಕಾಶ ಕೊಟ್ಟಿದ್ದಾರೆ. ಇನ್ನೂರ ಇಪ್ಪತ್ನಾಲ್ಕು ಜನ ಎಂ ಎಲ್ ಎಸ್ ಇರ್ತಾರೆ. ಇನ್ನೂರ ನಮ್ ಇಡೀ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಜನ, ಅದ್ರಲ್ಲಿ ಹೆಣ್ಮಕ್ಳು ಗೆದ್ದಿರೋರು ನಾಲ್ಕೇ ಜನ. ಆ ನಾಲ್ಕು ಜನದಲ್ಲಿ ಒಬ್ಬಳು ನಾನು. ಈ ಮಣ್ಣಲ್ಲಿ ಹುಟ್ಟಿದೀನಿ. ಕೆ ಸಿ ರೆಡ್ಡಿ ಅವ್ರು ಆದ್ಮೇಲೆ, ಎಂ ವಿ ಕೃಷ್ಣಪ್ಪ ಅವ್ರು ಆದ್ಮೇಲೆ ಏನಾದ್ರೂ ಒಂದು ಹೆಸರು ಉಳಿದೋಗುವಂತ ಕೆಲಸ ಮಾಡ್ಬೇಕು ಅನ್ನುವಂಥದ್ದು ನನಗೆ ಮೊದ್ಲಿಂದಾನು ಅದು ಒಂದು ನನ್ನ ರಕ್ತದಲ್ಲಿ ಈ ಉಳಿದೋಗಿತ್ತು. ಮಾಡೇ ಹೋಗ್ಬೇಕು, ಛಲ ಬಿಡದೆ ಈ ಕೆಲಸ ಸಾಧಿಸ್ಕೊಂಡು ಹೋಗ್ಬೇಕು ಅಂತ ಅಂತ ಈ ಐದು ಜಾಗದಲ್ಲಿ ಮಂಜೂರಾಗಿದೆ. ಹಿಂದೆ ಮಾಡಿರೋದಲ್ಲ, ಈಗ ಹೊಸದಾಗಿ ಐದು ಜಾಗದಲ್ಲಿ ಅರವತ್ ಲಕ್ಷ ಅನುದಾನದಲ್ಲಿ ಪ್ರತಿ ಹಳ್ಳಿಯಲ್ಲೂ ಕುಡಿಯೋ ನೀರಿನ ಘಟಕ ಕೊಡ್ತೀವಿ, ಪ್ರತಿ ಹಳ್ಳಿಯಲ್ಲೂ. ಯಾಕಂದ್ರೆ ಅಲ್ಲಿರೋ ಹೆಣ್ಮಕ್ಳು ಬೇರೆ ಊರಿಗೆ ನೀರ್ ತರೆಯೋದಕ್ಕೆ, ಕುಡಿಯೋ ನೀರ್ ತರೋದಕ್ಕೆ ಎಲ್ಲೂ ಹೋಗ್ಬಾರ್ದು ಅನ್ನೋಂತ ಒಂದು ದೂರದೃಷ್ಟಿಯಿಂದ ಹಂತ ಹಂತವಾಗಿ ಮೂರ್ ವರ್ಷದಲ್ಲಿ ಎಲ್ಲಾ ಇಡೀ ಪಂಚಾಯತಿಯಲ್ಲಿ ಒಂದ್ ಊರ್ ಬಿಡದೆ ಎಲ್ಲಾ ಊರಲ್ಲೂ ಕೂಡ ಕುಡಿಯೋ ನೀರಿನ ಘಟಕ ಮತ್ತೆ I mass light ಎರಡೂ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಅದಾದ್ಮೇಲೆ ಎಲ್ಲೆಲ್ಲಿ ನೀವು ರಸ್ತೆಗಳು ನಿಮ್ ನಿಮ್ಮ ಹಳ್ಳಿ ಮಾರ್ಗದಲ್ಲಿ ರಸ್ತೆಗಳು ಬೇಕು ಅಂತ ಕೇಳಿದಿರ, ಅದನ್ನ ಲಿಂಕ್ ರಸ್ತೆಗಳನ್ನ ನಾನು ತಗೊಂಡಿದ್ದೀನಿ. ಈ ಭಾಗದಲ್ಲಿ ಸದಸ್ಯರು, ಗೌರವಾನ್ವಿತ ಸದಸ್ಯರು ಏನ್ ಹೇಳಿದ್ದಾರೆ, ಮತ್ತೆ ಆ ಗ್ರಾಮಗಳಲ್ಲಿರುವಂತ ಅವರು ಬಂದು ನನ್ ಗಮನಕ್ಕೆ ತಂದಿರುವಂತ ರಸ್ತೆಗಳನ್ನ, ಹಳ್ಳಿ ರಸ್ತೆಗಳನ್ನ ಲಿಂಕ್ ಮಾಡುವಂತವನ್ನ ತಗೊಂಡಿದ್ದೀನಿ. ನ್ಯಾಷನಲ್ ಹೈವೇಸ್ ತಗೊಂಡಿದ್ದೀನಿ. ಈ ಸತಿ ಇಪ್ಪತ್ ನಲ್ವತ್ತೈದು ಕೋಟಿಯಲ್ಲಿ ಹೈವೇ ಮಾಡ್ತೀವಿ, ಸ್ಟೇಟ್ ಹೈವೇ, ಡಿಸ್ಟಿಕ್ ರೋಡ್ಸ್ ಮಾಡ್ತೀವಿ, ಅದು ಸರ್ಕಾರದ ಅನುದಾನದಲ್ಲಿ ಮಾಡ್ತೀವಿ ಅಂತ ಹೇಳ್ತಾ ಇವತ್ತು ವಿಶೇಷವಾಗಿ ನಾನು ಮೂರು ವರ್ಷಗಳ ಪ್ರಯತ್ನದಲ್ಲಿ ಮನೆಗಳು ತರಬೇಕು ರೈತರಿಗೆ, ಹೆಣ್ಮಕ್ಳಿಗೆ. ಒಂದ್ ಸಂಸಾರ ದೊಡ್ಡದಾದ್ಮೇಲೆ ಮಕ್ಕಳಿಗೆ ರೂಮ್ ಇಲ್ಲ, ಓದ್ಕೊಳಕ್ ಜಾಗ ಇಲ್ಲ ಅಂತ ಒದ್ದಾಡ್ತಾ ಇದ್ದಿದ್ದು ಎಷ್ಟೋ ಜನ ಹೆಣ್ಮಕ್ಳಿಗೆ ನಾವು ಮನೆಗಳು ಮಂಜೂರು ಮಾಡಿಸ್ತೀವಿ ಅಂತ ಮೂರ್ ಸತಿ ನಾಲ್ಕ್ ಸತಿ ಪಟ್ಟಿ ಮಾಡಿದ್ವಿ. ಮೂರ್ ಸತಿ ಕ್ಯಾನ್ಸಲ್ ಆಯ್ತು, ನಾಲ್ಕ್ ಸತಿ ಮಂಜೂರಾಯ್ತು. ಐದನೇ ಸತಿಗೆ ನಮ್ ಸರ್ಕಾರ ಬಂದ್ಮೇಲೆ ಹಠ ಮಾಡಿ ನಾನ್ ಸಾವಿರದ ಇನ್ನೂರು ಮನೆಗಳನ್ನ ತರೋ ಅಂತದ್ರಲ್ಲಿ ಯಶಸ್ವಿ ಆಗಿದ್ದೀವಿ. ಇದು ಯಾವುದೇ ಸದಸ್ಯರು ಹತ್ ಸಾವಿರಕ್ಕೋ ಐದ್ ಸಾವಿರಕ್ಕೋ ಮಾರ್ಕೊಳ್ಳೋ ಅಂತ ಮನೆಗಳಲ್ಲ, ಎಲ್ರಿಗೂ ಪಕ್ಷಾತೀತವಾಗಿ ಎಲ್ರಿಗೂ ತಂದಿರುವಂತ ಮನೆಗಳು. ಇದನ್ನ ಬಡವರು ಯಾರ್ ಕಷ್ಟದಲ್ಲಿದ್ದಾರೆ ಅವ್ರಿಗೆ ಫಸ್ಟ್ ಮನೆ ಹಾಕಿ, ಯಾರನ್ನಾದ್ರೂ ಇನ್ನು ಮಿಕ್ಕಿದವ್ರನ್ನ ಪಟ್ಟಿಯಲ್ಲಿ ಬಿಟ್ಟೋಗಿದ್ರೆ ನೆಕ್ಸ್ಟ್ ಸರ್ಕಾರದಲ್ಲಿ ನಮಗ್ ಮತ್ತೆ ವಿಶೇಷವಾಗಿ ಸಾವಿರ ಮನೆ ಕೊಡ್ತಾರೋ ಎರಡ್ ಸಾವಿರ ಮನೆ ಕೊಡ್ತಾರೋ ಆ ಪಟ್ಟಿಯಲ್ಲಿ ಸೇರಿಸ್ತೀವಿ. ಯಾಕಂದ್ರೆ ಪ್ರತಿ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಒಂದ್ ವರ್ಷದಲ್ಲಿ ಎರಡೇ ಮನೆ ಸಿಗುತ್ತೆ, ನಿಜನಾ? ಐದು ವರ್ಷದಲ್ಲಿ ಅವರೆಲ್ಲ ಹಾಕಕ್ಕಾಗೋದು ಹತ್ತೇ ಮನೆ. ನಾವು ಸಾವಿರ ಮನೆ ವಿಶೇಷವಾಗಿ ತಂದಿದೀವಿ. ಅದಕ್ಕೆ ಒಂದ್ ಪಂಚಾಯತಿಗೆ, ಈ ಪಂಚಾಯತಿಗೆ ನೂರೋ ಎಂಬತ್ತೋ ಮನೆ ಮುಂಜೂರು ಮಾಡಿಸಿದೀವಿ, ಎಪ್ಪತ್ತೈದು ಮನೆ ಮಂಜೂರು ಮಾಡಿಸಿದೀವಿ ಇಲ್ಲಿನ ಫಲಾನುಭವಿಗಳಿಗೆ. ಯಾವುದೇ ಒಂದು ಇದನ್ನ ವ್ಯಾಪಾರಕ್ಕೆ ಇಟ್ಟಿರೋದಲ್ಲ, ಗೌರವದಿಂದ ಮೂರು ವರ್ಷ ನಾಲ್ಕು ವರ್ಷ ಹೋರಾಟದಲ್ಲಿ ನಾವ್ ಈ ಸಾವಿರ ಮನೆ ತರಕ್ಕಾಗಿದೆ. ನ್ಯಾಯವಾಗಿ ಯಾರು ಬಡವರಿದ್ದಾರೆ, ಯಾರು ಐದ್ ತಿಂಗಳಲ್ಲಿ ಅಥವಾ ಒಂಬತ್ ತಿಂಗಳಲ್ಲಿ ಕಟ್ಕೊಂತಾರ ಅಂತವ್ರಿಗೆ ಇದು ಸೇರ್ಬೇಕು, ಕಷ್ಟದಲ್ಲಿರುವಂತಹ ತಾಯಿಂದ್ರಿಗೆ ಸೇರ್ಬೇಕು. ಇದ್ರಲ್ಲಿ ಯಾವುದೇ ಒಂದು ರಾಜಕೀಯ ಇಲ್ಲ. ಯಾವ್ದು ಒಂದ್ ಲೋ ಕಷ್ಟ ಇದೆಯಾ, ಅವ್ರ ರೈತರ ಅವ್ರ ಪರಿಸ್ಥಿತಿ ಚೆನ್ನಾಗಿಲ್ವಾ, ಮನೆ ಕಟ್ಕೋಬೇಕಾ, ಅವ್ರಿಗೆ ಮನೆ ಇಲ್ವಾ, ಯಾವ ತಾಯಿಗಾಗ್ಲೂ ಒಂದ್ ಮನೆ ಕಟ್ಬೇಕು ಮಕ್ಕಳಿಗೆ ಅಂತ ಆಸೆ ಇರುತ್ತೆ. ಅವ್ರ ಕೂಲಿಗೆ ಹೋಗ್ಲಿ ಅಥವಾ ವ್ಯವಸಾಯ ಮಾಡ್ಲಿ, ಅನುಕೂಲವಾಗಿರ್ಲಿ, ನಾನು ಒಂದ್ ಮನೆ ಕಟ್ಬೇಕು ಮಕ್ಕಳಿಗೋಸ್ಕರ, ತನಗೆ ಅಂತ ಹೇಳಲ್ಲ ಆ ತಾಯಿ, ನನ್ ಮಕ್ಕಳಿಗೊಂದು ಸೂರ್ ಹಾಕೊಡ್ಬೇಕು, ನನ್ ಮಕ್ಕಳಿಗೊಂದ್ ಮನೆ ಕಟ್ಬಿಡ್ಬೇಕು ನಾನು ಇರೋವಾಗ ಅಂತ ಕನ್ಸ್ ಕಾಣ್ತಾ ಇರ್ತಾರೆ. ಆ ತಾಯಿ ಕನ್ಸ್ ನನ್ಸ್ ಮಾಡೋಣ, ತಪ್ಪೇನಿದೆ. ಈಗ ಒಂದು ಸಾವಿರದ ಇನ್ನೂರ್ ತಂದಿದೀವಿ, ಅದ್ರಲ್ಲಿ ನಿಮ್ ಪಂಚಾಯತಿಗೆ ಎಪ್ಪತ್ತೈದ್ ಮನೆ ಬಂದಿದೆ. ಬರುವಂತ ದಿನಗಳಲ್ಲಿ ಎಷ್ಟ್ ಜನ ಹೆಣ್ಮಕ್ಳಿಗೆ ಅವಕಾಶ ಆಗುತ್ತೋ ಖಂಡಿತವಾಗಿ ನಾವು ಸೇವೆ ಮಾಡ್ತೀವಿ.
ಮೇಕೆ ಸಾಕುವಂತವ್ರಿಗೆ ಒಂದು ಅನಿಮಲ್ ಹಸ್ಬೆಂಡ್ರಿ ಆಫೀಸರ್ ಬಂದಿದ್ದಾರೆ. ಇವತ್ತು ಬೆಸ್ಕಾಮಿಂದ ಒಂದು ಆಫೀಸರ್ ಬಂದಿದ್ದಾರೆ. ನಿಮ್ ಮನೆ ಮೇಲೆ ಒಂದು ಮೇಲ್ಛಾವಣಿ ಹಾಕೊಂಡ್ರೆ ಕರೆಂಟ್ ಫ್ರೀ ಆಗಿ ಸಿಗುತ್ತೆ. ಆಮೇಲೆ ಕರೆಂಟ್ ಕೂಡ ಅವರೇ ದುಡ್ಡು ಕೊಟ್ಟು ನಿಮ್ಮ ಹತ್ರ ಕೊಂಡ್ಕೊಂತಾರೆ. ಇಂಥವೇನೇನೋ ಸ್ಕೀಮ್ಸ್ ತಗೊಂಡು ನಿಮ್ಮ ಹತ್ರ ಬಂದಿದ್ದಾರೆ. ಅವ್ರನ್ನೆಲ್ಲ ಏನ್ ಹೇಳ್ತಾರೆ ಅವ್ರ ಪರಿಚಯ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಇದರ ಅನುಕೂಲ ಕೂಡ ನೀವು ಪಡ್ಕೋಬೇಕು ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದ.